ಎಂದರೆ ಸಂಭ್ರಮ, ಖುಷಿ, ಸಂತೋಷದಿಂದ ಕೂಡಿರುತ್ತದೆ. ಆದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಇವುಗಳು ವಿಘ್ನಗೊಳ್ಳುತ್ತವೆ. ಇದಕ್ಕೆ ಕಾರಣ ಸಿಎಂ ಸಿದ್ದರಾಮಯ್ಯ ಎಂದು MLC Ravikumar ಆರೋಪಿಸಿದ್ದಾರೆ.
ದೊಡ್ಡ
ವಿಘ್ನ ವಿನಾಯಕನಿಗೆ ನಿವಾರಣೆಯಾಗಬೇಕು ಎಂದ್ರೆ ಈ ಸರ್ಕಾರ ಹೋಗಬೇಕು. ಮತ ಬ್ಯಾಂಕಿಗಾಗಿ ಓಲೈಕೆ ರಾಜಕಾರಣ ಮಾಡಲಾಗುತ್ತಿದೆ. ಸಿಎಂ ಸಿದ್ದರಾಮಯ್ಯನವರಿಗೆ ಹಿಂದೂ ಸಮಾಜ ಉನ್ನತ ಗೌರವ ಕೊಟ್ಟಿದೆ. ಭದ್ರಾವತಿ ಶಾಸಕರು ಮುಸ್ಲಿಂ ಧರ್ಮದಲ್ಲಿ ಹುಟ್ಟಲು ಇಚ್ಛೆ ಪಡುತ್ತೇನೆ, ಹಿಂದೂ ಧರ್ಮಕ್ಕಿಂತ ಮುಸ್ಲಿಂ ಧರ್ಮವೇ ಮೇಲು ಎಂದು ಅನಿಸಿದ್ರೆ ಆದಷ್ಟು ಬೇಗ ತೊಲಗಲಿ, ಮತಾಂತರಗೊಳ್ಳುವ ದಿನಾಂಕವನ್ನು ನಿಶ್ಚಯಿಸಿ ಎಂದರು.
ಹಬ್ಬ, ನಾಡ ಹಬ್ಬ, ಅದಕ್ಕೆ ಗಣಪತಿ ಹಬ್ಬದಂತಹ ರಾಷ್ಟ್ರೀಯ ಹಬ್ಬ, ಅದಕ್ಕೂ ಕೂಡ ವಿಘ್ನವನ್ನ ತಂದಿರ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಸರ್ಕಾರ. ನಾವು ವಿನಾಯಕನನ್ನ, ಗಣಪತಿಯನ್ನ, ಗಣೇಶನನ್ನ ವಿಘ್ನ ನಿವಾರಕ ಅಂತ ಕರಿತೇವೆ. ಆದ್ರೆ ಅದೇ ಗಣಪತಿ ಹಬ್ಬಕ್ಕೆ ವಿಘ್ನ ಯಾರಪ್ಪ ಅಂತ ಹೇಳಿದ್ರೆ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ. ಹಾಗಾಗಿ ಗಣಪತಿಗೆ ವಿಘ್ನ ನಿವಾರಣೆ ಆಗಬೇಕು ಅಂತ ಹೇಳಿದ್ರೆ ಆದಷ್ಟು ಬೇಗ ಈ ಸರ್ಕಾರ ತೊಲಗಬೇಕು. ಇವತ್ತು ವೋಟ್ ಬ್ಯಾಂಕ್ ಅನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ವಿಪರೀತ ವಿಪರೀತ ತುಷ್ಟೀಕರಣದ ಪರಾಕಾಷ್ಠೆಯ ನೀತಿಯನ್ನ ಈ ಸರ್ಕಾರ ಅನುಸರಿಸ್ತಾ ಇದೆ. ಶಾಸಕರು ಈ ನಾಡು ಅವ್ರಿಗೆ ಅನ್ನ ಕೊಟ್ಟಿದೆ, ನೀರು ಕೊಟ್ಟಿದೆ, ಗಾಳಿ ಕೊಟ್ಟಿದೆ, ಅವ್ರನ್ನ ಈ ಮಟ್ಟದವರೆಗೆ ಈ ಸಮಾಜ ಬೆಳೆಸಿದೆ. ಅದರೊಳಗಡೆ ಹಿಂದೂ ಧರ್ಮದ, ಹಿಂದೂ ಸಂಸ್ಕೃತಿಯ ಅಗಾಧವಾಗಿರ್ತಕ್ಕಂಥ ಪಾತ್ರ ಇದೆ. ನಮ್ಮ ಭದ್ರಾವತಿಯ ಶಾಸಕರು ಇಲ್ಲಿವರೆಗೆ ಬರಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗೋದಕ್ಕೆ, ಮುಸ್ಲಿಂ ಆಗಿ ಹುಟ್ಟೋದಕ್ಕೆ ಆಸೆ ಪಡ್ತಾ ಇದ್ದೀನಿ ಅಂತ. ಅಂದ್ರೆ ಹಿಂದೂ ಧರ್ಮಕ್ಕಿಂತ ಶ್ರೇಷ್ಠ ಅದಾಯ್ತು ಅಂತಾದ್ರೆ ಬೇಗ ತೊಲಗೋದು ಒಳ್ಳೇದು. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಆದಷ್ಟು ಬೇಗ ಭದ್ರಾವತಿಯ ಶಾಸಕರು ತೊಲಗುವ ದಿನವನ್ನು ನಿಶ್ಚಯ ಮಾಡೋದು ಒಳ್ಳೇದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಆದಷ್ಟು ಬೇಗ ಭದ್ರಾವತಿ ಶಾಸಕರು ಮುಸ್ಲಿಂ ಆಗೋದಕ್ಕೆ ದಿನವನ್ನ ನಿಗದಿ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೇನೆ.
ಇನ್ನು ಮದ್ದೂರಿನ ವಿಷಯ, ಮದ್ದೂರಿನಲ್ಲಿ ಇಷ್ಟೊಂದು ಪೂರ್ವ ನಿಯೋಜಿತ ಪ್ರೀ ಪ್ಲ್ಯಾನ್ಡ್ ಅಂತ ಹೇಳಿದ್ರೆ ಲೈಟನ್ನು ಆಫ್ ಮಾಡ್ತಾರೆ, ಕರೆಂಟ್ ತೆಗಿತಾರೆ. ಮದ್ದೂರಿನಲ್ಲಿ ಕರೆಂಟ್ ತೆಗೆದು ಲೈಟ್ ಆಫ್ ಮಾಡಿ ಕಲ್ಲುಗಳನ್ನು ಸ್ಟಾಕ್ ಮಾಡಿಕೊಂಡು ಬಿಲ್ಡಿಂಗ್ ಕಟ್ಟಡಗಳ ಮೇಲೆ ದೊಣ್ಣೆಗಳನ್ನು ಸ್ಟಾಕ್ ಮಾಡಿಕೊಂಡು ಐದು ಕೆ ಜಿ, ಆರು ಕೆ ಜಿ, ಏಳು ಕೆ ಜಿ ತೂಕದ ಸೈಜ್ ಕಲ್ಲುಗಳು. ಅಂದ್ರೆ ಗಣೇಶ ಹಬ್ಬದಲ್ಲಿ ಮೆರವಣಿಗೆ ಏನಾಗತ್ತೆ, ಆ ಸಂದರ್ಭದಲ್ಲಿ ಒಂದು ದೊಡ್ಡ ಗಲಾಟೆಯನ್ನ ಮಾಡಬೇಕು ಅನ್ನುವಂಥ ಪೂರ್ವ ಯೋಜಿತ ಕಾರ್ಯಕ್ರಮ. ಇದನ್ನು ಅನೇಕ ಜನ ಮುಸ್ಲಿಮರು ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಬಂದಿದೆ. ಹೌದು, ನಮ್ಮದೇ ತಪ್ಪು, ಹಾಗೆ ಮಾಡಬಾರ್ದಾಗಿತ್ತು, ಅವ್ರ ಯಾರು ಈ ಥರ ಗಲಾಟೆ ಮಾಡಿದ್ದಾರೆ ಅವ್ರ ಬಗ್ಗೆ ಕಠಿಣ ಶಿಕ್ಷೆ ತೆಗೆದುಕೊಳ್ಬೇಕು ಅಂತ ಅನೇಕ ಜನ ಮುಸಲ್ಮಾನ್ ಬಂಧುಗಳು ಹೇಳಿದ್ದಾರೆ. ನಾನು ಎಲ್ಲ ಮುಸಲ್ಮಾನರ ಬಗ್ಗೆ ಹೇಳ್ತಾ ಇಲ್ಲ, ಬಹಳಷ್ಟು ಜನ ಮುಸಲ್ಮಾನ್ ಬಂಧುಗಳು ಒಳ್ಳೆಯವರೇ ಇದ್ದಾರೆ. ಆದ್ರೆ ಯಾರು ಕಿಡಿಗೇಡಿ ಕಿಡಿಗೇಡಿಗಳಿದ್ದಾರೆ, ಗೂಂಡಗಳಿದ್ದಾರೆ, ಭಯೋತ್ಪಾದಕರಿದ್ದಾರೆ, ಉಗ್ರವಾದಿಗಳಿದ್ದಾರೆ, ಹಿಂದೂ ಹಬ್ಬ ಸಡಗರದಿಂದ, ಖುಷಿಯಿಂದ, ಸಂತೋಷದಿಂದ ಆಗಬಾರ್ದು ಅಂತ ಇದ್ದಾರೆ, ಅವರು ಈ ತರದ ಎಲ್ಲ ಗಲಭೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಅದಕ್ಕೆ ಇವರು ಹೇಳ್ತಾ ಇದ್ದಾರೆ, ಯಾರು ಕಾಂಗ್ರೆಸ್ ಸರ್ಕಾರದವರು, ಇದು ಬಿಜೆಪಿ ಬಜರಂಗ ದಳದ ಕುಮ್ಮಕ್ಕು ಅಂತ. ಇದನ್ನ ಖಂಡಿಸ್ತಾ ನಾನು ಹೇಳೋದಕ್ಕೆ ಬಯಸ್ತೇನೆ, ಈ ತರ ಗಲಾಟೆಗೆ, ಈ ತರದ ಗಣೇಶನ ಮೂರ್ತಿಗೆ, ಗಣೇಶನ ಉತ್ಸವಕ್ಕೆ, ಹಬ್ಬಕ್ಕೆ, ಮೆರವಣಿಗೆಗೆ ತೊಂದರೆ ಮಾಡ್ತಾ ಇರ್ತಕ್ಕಂಥದ್ದು, ತೊಂದರೆ ಆಗೋದಕ್ಕೆ ಕುಮ್ಮಕ್ಕು ಕೊಡ್ತಾ ಇರ್ತಕ್ಕಂಥದ್ದು ಸರ್ಕಾರ ಯಾವುದು ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಸರ್ಕಾರ. ಹೇಗೆ ಅವ್ರ ಮೇಲಿರೋ ಕೇಸ್ಗಳನ್ನು ತೆಗೆದಾಕ್ತಾ ಇದೆ ಸರ್ಕಾರ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಹಸುಗಳನ್ನು ಹತ್ಯೆ ಮಾಡಿರ್ತಕ್ಕಂಥ ಹತ್ಯೆಕೋರರು ಯಾರಿದ್ದಾರೆ ಅವ್ರ ಮೇಲಿರುವಂತ ಕೇಸ್ಗಳನ್ನ ತೆಗೆದಾಕ್ತಾ ಇದೆ ಸರ್ಕಾರ, ತೆಗೆದಾಕಿದೆ. ಹಸುವಿನ ಕೆಚ್ಚಲನ್ನ ಕೊಯ್ದಿರ್ತಕ್ಕಂಥವ್ರ ಮೇಲಿರುವಂತ ಕೇಸನ್ನು ಕೂಡ ತೆಗೆದಾಕಿದೆ. ಚಿತಾಪುರದಲ್ಲಿ ಕ ಏನು ಹಸುವಿನ ಕಳ್ತನ ಮಾಡಿರ್ತಕ್ಕಂಥವ್ರ ಕೇಸ್ಗಳನ್ನ.